ಇಲ್ಲ. ಜೊತೆಯಲ್ಲಿ ಬರೆಯುವಾಗ ನಾಯಕ N A Y A K A ಅಂತ ನೀವು ಬರೀರಿ. ಅದು ಬಿಟ್ಟು ನಾವು ವಾಲ್ಮೀಕಿ ಅಂತ ಬರೆಯೋದು, ತಳವಾರ ಅಂತ ಬರೆಯೋದು, ಬೇಡ ಅಂತ ಬರೆಯೋದು ಅದು ತಪ್ಪು ಸರಿ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕೆಂದರೆ ನಾಯಕ ಅಂತ ಇದ್ದರೆ ಅದು ಹಿಂದೆ ಬ್ರಿಟಿಷ್ನರ ಕಾಲದಿಂದನೂ ಕೂಡ ನಾಯಕ ಅನ್ನೋ ಹೆಸರೇ ಎಸ್ ಟಿ ಅಂತೇಳಿ ಮಾಡಿದಂಥದ್ದು. ಅದು ಎಪ್ಪತ್ತೆಂಟರಲ್ಲಿ ತಿರ್ಗಾ ಇವರು ಚರಣ್ ಸಿಂಗ್ ಅವ್ರು ಬಂದಾಗ ಏರಿಯಾ ರಿಸ್ಟ್ರಿಕ್ಷನ್ ತೆಗಿತೀನಿ ಅಂತೇಳಿ ಇಡೀ ರಾಜ್ಯಕ್ಕೆ ಕೊಟ್ಟರು. ಆಮೇಲಿಂದ ಎಷ್ಟೋ ಜನ ನಾಯಕ ಸರ್ಟಿಫಿಕೇಟ್ ತಗೊಳ್ಳೋದೇ ಭಾಳ ಕಷ್ಟ ಆಗ್ಬಿಡೋದು. ನಾಯಕರು ಅಂತ ಬರೆದಿದ್ರೆ ಕೊಡ್ತಿರ್ಲಿಲ್ಲ, ವಾಲ್ಮೀಕಿ ಅಂತ ಬರೆದ್ರೆ ಕೊಡ್ತಿರ್ಲಿಲ್ಲ. ಆಗ ಸಿನಾನಿಮಸ್ ಟರ್ಮ್ಸು ಇದೆಲ್ಲ ಮಾಡ್ತಕ್ಕಂಥದ್ದಕ್ಕೆ ಉಗ್ರಪ್ಪಂದು ಪ್ರಯತ್ನ, ವೀರಣ್ಣವ್ರ ಪ್ರಯತ್ನ ಮತ್ತು ದೇವೇಗೌಡರು ಕೂಡ ಸಹಕಾರವನ್ನು ಕೊಟ್ಟಂಥದ್ದು ಇಂದಿನ ಒಂದು ಇತಿಹಾಸ ಇದೆ. ಸಿನಾನಿಮಸ್ ಟರ್ಮ್ಸನ್ನು ಡಿಕ್ಲೇರ್ ಮಾಡುವಾಗ ಇವೆಲ್ಲ ನಾವು ಯಾವತ್ತೂ ಕೂಡ ಯಾರು ನಮ್ಗೆ ಉಪಕಾರ ಮಾಡಿರ್ತಾರೆ ಅವರನ್ನು ನಾವು ಸ್ಮರಿಸಿದ್ರೆ ಮಾತ್ರ ನಮಗೆ ಮುಂದೆ ಶ್ರೇಯಸ್ಸಿರ್ತದೆ. ಉಪಕಾರ ಮಾಡಿದವ್ರನ್ನ ಮರೆತರೆ ಶ್ರೇಯಸ್ಸಿರೋದಿಲ್ಲ. ರಾಜಕೀಯವಾಗಿ ದ್ವೇಷ ಮಾಡೋದು, ಪ್ರೀತಿ ಮಾಡೋದು ಎರಡನೇ ವಿಚಾರ. ಆದರೆ ಸಮುದಾಯಕ್ಕೆ ಯಾರೆಲ್ಲ ಕೊಡುಗೆ ಕೊಟ್ಟಿರ್ತಾರೆ ಅವರನ್ನು ನಾವು ಸ್ಮರಿಸಿ ಆ ಒಂದು ಸ್ಮರಿಸೋದ್ರ ಮೂಲಕ ಸಮುದಾಯಕ್ಕೆ ಯಶಸ್ಸನ್ನು ಮುಂದಿನ ದಿನಮಾನಗಳಲ್ಲಿ ಪಡೀಲಿಕ್ಕೆ ಸಹಾಯ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ನಾವ್ಯಾರು ಮರಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ, ಸೆನ್ಸಸ್ಸಲ್ಲಿ ವಿಶೇಷವಾಗಿ ಹಿಂದೂ ಮತ್ತು ನಾಯಕ ಅಂತ ಬರೆಸ್ತಕ್ಕಂಥದ್ದು ಉತ್ತಮ ಅಂತೇಳಿ ನನ್ನ ಒಂದು ಸಲಹೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆಚರಣೆ ಸಂದರ್ಭದಲ್ಲಿ ಈಗಾಗಲೇ ಸನ್ಮಾನ್ಯ ಮೂರ್ತಿ ವಿ ಎನ್ ಮೂರ್ತಿರವರು ಮತ್ತು ಎಚ್ ಸಿ ಹನುಮಂತಯ್ಯನವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವಾಲ್ಮೀಕಿ ಜಯಂತಿ ಆಚರಣೆ ಸಮುದಾಯದ ಸಂಘಟನೆ, ಹಾಗೆಯೇ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ನಾವು ಹೊಸ ಪೀಳಿಗೆಗೆ ಮನದಟ್ಟು ಮಾಡ್ತಕ್ಕಂಥದ್ದನ್ನು ನಾವು ಪ್ರಯತ್ನ ಮಾಡಬೇಕು. ಮಹರ್ಷಿ ವಾಲ್ಮೀಕಿ ವಾಲ್ಮೀಕಿ ಸಮುದಾಯದ ನಾವೆಲ್ಲ ಅವರ ವಂಶಜರಾಗಿ ಅವರ ಆದರ್ಶಗಳಿಗೆ ವಿರುದ್ಧವಾಗಿ ನಡೆದ್ರೆ ನಾವು ಅವರ ವಂಶದರು ಅಂತ ಹೇಳ್ಕೊಳ್ತಕ್ಕಂಥ ನೈತಿಕ ಹಕ್ಕು ನಮಗಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಈ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಸಂಸ್ಕೃತ ಶ್ಲೋಕಗಳನ್ನು ರಚಿಸಿದಂತಹ ಮಹಾನ್ ಮೇಧಾವಿ ಮಹರ್ಷಿ ವಾಲ್ಮೀಕಿಯವರು. ಅವರ ಒಂದು ತತ್ವ ಸಿದ್ಧಾಂತ ಮತ್ತು ಅವರು ಪ್ರತಿಪಾದನೆ ಮಾಡಿದಂತಹ ರಾಮರಾಜ್ಯದ ಕಲ್ಪನೆ ಏನು, ಮಹಾತ್ಮ ಗಾಂಧೀಜಿಯವರು ರಾಮರಾಜ್ಯ ಆಗಬೇಕು ನಮ್ಮ ದೇಶ ಅಂತಕ್ಕಂಥದ್ದನ್ನು ಅವ್ರೇನು ನಮಗೆಲ್ಲ ಮನವರಿಕೆ ಮಾಡಿದ್ರು, ಅದರ ಕಲ್ಪನೆ ಬಂದದ್ದು ರಾಮಾಯಣದಿಂದ ಮಹರ್ಷಿ ವಾಲ್ಮೀಕಿಯವರಿಂದ. ಹೀಗಾಗಿ ಇಷ್ಟೊಂದು ಉನ್ನತವಾದಂತಹ ಉತ್ತಮ ಕೊಡುಗೆಯನ್ನ ಸಮಾಜಕ್ಕೆ ಕೊಡ್ತಕ್ಕಂಥ ಮನಸ್ಥಿತಿ, ಜೊತೆಗೆ ಶ್ರೀರಾಮಚಂದ್ರನನ್ನ ಸೋಲಿಸ್ತಕ್ಕಂಥ ಲವಕುಶರಿಗೆ ಕೊಟ್ಟಂಥ ತರಬೇತಿ, ಆ ಯುದ್ಧದ ಪ್ರಾವೀಣ್ಯತೆ, ಇವೆಲ್ಲವೂ ಕೂಡ ನಾವು ಹೆಮ್ಮೆ ಪಡುವಂತಹ ಸಂಗತಿಗಳು ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಹಾಗೆ ನಾವು ಇಷ್ಟು ಹೇಳ್ಕೊಂಡು ಹೋಗ್ತಾನೆ ಇದ್ರೆ ನಾವು ಉದ್ಧಾರ ಆಗೋದಿಲ್ಲ. ನಮ್ಮಲ್ಲಿ ಮಕ್ಕಳಿಗೆ ಹೆಚ್ಚು ವಿದ್ಯಾಭ್ಯಾಸ, ವಿದ್ಯಾವಂತನಾಗಿ ಮಾಡ್ತಕ್ಕಂಥದ್ದಾಗಬೇಕು. ಇವತ್ತು ವಿದ್ಯೆಯಿಂದ ಮಾತ್ರ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವೇ ಹೊರತು ವಿದ್ಯೆ ಇಲ್ಲದೆ ಇರ್ತಕ್ಕಂಥ ಯಾವುದೇ ಸಮುದಾಯ ಆಗಲಿ, ಯಾವುದೇ ನಾಗರಿಕ ಆಗಲಿ, ಅವರು ಭೂಮಿಗೆ ಒಂದು ಹೊರೆನೇ ಹೊರತು ಅವರು ಭೂಮಿಗೆ ಒಂದು ಆಸ್ತಿಯಾಗಿ ಪರಿಣ ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಸಮುದಾಯದಲ್ಲಿ ಜನ್ಮ ತೆಗೆದುಕೊಂಡ್ರು ಕೂಡ ಯಾರು ಅರ್ಜಿ ಹಾಕೊಂಡು ಆ ಜಾತಿಲಿ ಹುಟ್ಟೋದಿಲ್ಲ. ನಾವೇನು ಇವ್ರ ಮನೇಲಿ ಹುಟ್ಟಬೇಕು ಅಥವಾ ಇವ್ರ ಜಾತಿಯಲ್ಲಿ ಹುಟ್ಟಬೇಕು ಅಥವಾ ಸಾಹುಕಾರರ ಮನೇಲಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕ್ಕೊಳ್ಳೋದಿಲ್ಲ. ನಮ್ಮ ಪೂರ್ವ ಜನ್ಮದ ಸುಕೃತದ ಫಲವಾಗಿ ಭಗವಂತ ನಮಗೆ ಜನ್ಮ ಕೊಟ್ಟಿರ್ತಾನೆ. ಜನ್ಮವನ್ನ ತಾಳದಂಥ ಮಗ ಜನ ನಾವೆಲ್ಲ ಏನಿದ್ದೇವೆ, ಕುವೆಂಪುರವರು ಹೇಳಿದಾಗೆ ಮಾನವ ಜನ್ಮವನ್ನ ಪಡೆದಾಗ ಅವನು ವಿಶ್ವಮಾನವ ಇರ್ತಾನೆ. ಅವನ ಬೆಳೀತಾ ಬೆಳೀತಾ ಈ ಪ್ರಪಂಚದಲ್ಲಿರ್ತಕ್ಕಂಥ ಏನು ಕೆಟ್ಟ ತಿಳುವಳಿಕೆಗಳು ಬರ್ತವೆ ಅದನ್ನೆಲ್ಲ ಕಲ್ತ್ಕೊಂಡು ಅವನು ಅಲ್ಪ ಮಾನವ ಆಗ್ತಾನೆ. ನಾವೆಲ್ಲರೂ ಕೂಡ ವಿಶ್ವಮಾನವನಾಗಿ ಜನ್ಮ ತೆಗೆದುಕೊಂಡು ಪ್ರಪಂಚದ ಮೇಲೆ ಬಂದು ಇಲ್ಲಿನ ವಾತಾವರಣದಿಂದ ನಾವು ಅಲ್ಪ ಮಾನವರಾಗ್ತೀವಿ ಅಂದ್ರೆ ನಾವು ಯಾಕೆ ಜನ್ಮ ಪಡಿಬೇಕು ಅಂತಕ್ಕಂಥದ್ದು ಪ್ರಶ್ನೆ ನಮಗೆ ನಾವೇ ಹಾಕೋಬೇಕಾಗ್ತದೆ. ಆದಾಕ್ಷಣ ಎಷ್ಟೋ ಜನ ವಿಶ್ವಮಾನವರಾಗಿ ಜನ್ಮ ಪಡೆದಂಥವ್ರು ಇನ್ನೂ ಉನ್ನತ ಮಟ್ಟದ ವಿಶ್ವಮಾನವರಾಗಿ ಅವರ ಒಂದು ಜೀವಿತ ಕಾಲಾವಧಿಯನ್ನ ಮುಗಿಸಿದ್ದಾರೆ. ಆದರೆ ಯಾರೇ ಆಗಲಿ, ನಾವು ಜನ್ಮವನ್ನು ಪಡೆಯ ನಾವು ನಾಯಕರು ಅಂತ ಈ ಭಾಷಣ ಮಾಡ್ತಾ ಇದ್ರು. ನಾಯಕರು ಅಂದ್ರೆ ನಾವು ಹುಡ್ತಾನೆ ನಾಯಕರು ಅಂತ ಅನ್ಕೊಂಡು ನಾವು ಬೇರೆಯವ್ರ ಮೇಲೆಲ್ಲ ದಬ್ಬಾಳಿಕೆ ಮಾಡೋದಲ್ಲ. ನಾವು ನಾಯಕರು ಅಂತ ಕರೆಸ್ಕೊಳಕ್ ನಮ್ಗೆ ಯೋಗ್ಯತೆ ಯಾವಾಗ ಬರ್ತದೆ ಅಂದ್ರೆ, ಈ ಸಮಾಜದಲ್ಲಿ ಯಾರು ಅಸಹಾಯಕ ಸಮುದಾಯಗಳಿರ್ತವೆ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರು ಯಾರು ಇರ್ತಾರೆ, ಅವರೆಲ್ಲರಿಗೂ ಕೂಡ ನಾವು ಧ್ವನಿ ಇಲ್ಲದ ಜನರಿಗೆ ಧ್ವನಿಯನ್ನ ಕೊಡಬೇಕು.
ಸಹಾಯಕರಿಗೆ ಸಹಾಯವನ್ನು ಮಾಡಬೇಕು. ಆ ಮೂಲಕ ನಾವು ನಾಯಕರು ಅಂತೇಳಿ ಜನರಿಂದ ನಾವು ಹೇಳಿಸ್ಕೊಳ್ತಕ್ಕಂಥದ್ದು ಆದಾಗ ಮಾತ್ರ ನಾವು ನಾಯಕರ ಜಾತಿಯಲ್ಲಿ ಹುಟ್ಟೋದಕ್ಕೆ ಒಂದು ಸಾರ್ಥಕ ಅಂತೇಳಿ ನಾವು ಭಾವಿಸ್ಬೇಕು. ಜಾತಿಯಲ್ಲಿ ಹುಟ್ಟಿದ ಕ್ಷಣಕ್ಕೆ ನಾವು ನಾಯಕರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಆ ನಾಯಕತ್ವದ ಗುಣಗಳನ್ನು ಹೆಚ್ಚು ನಮ್ಮ ಸಮುದಾಯದಲ್ಲಿ ಇದೆ ಅಂತ ಹೇಳಲಿಕ್ಕೂ ಕೂಡ ಏನು ತಪ್ಪಾಗಲ್ಲ. ಪ್ರತಿಯೊಂದು ಜಾತಿಗೂ ಜಾತಿಯ ಜೊತೆಯಲ್ಲೇ ಒಂದು ಉದ್ಯೋಗ, ಒಂದು ವೃತ್ತಿ ಇರುತ್ತೆ. ಈ ನಾಯಕರ ಜಾತಿಗೆ ಮಾತ್ರ ಯಾವುದೇ ವೃತ್ತಿ ಇಲ್ಲ. ಹಳ್ಳಿಗಾಡಿನಲ್ಲೂ ಅಷ್ಟೇನೆ, ಒಂದು ಎಷ್ಟೇ ಸಮುದಾಯ ಇದ್ರೂ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಭೂಮಿ ಇರ್ಬೋದು ಅಷ್ಟೇ, ಅಥವಾ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ಹೆಚ್ಚು ಜನಕ್ಕೆ ಭೂಮಿನೇ ಇರೋದಿಲ್ಲ. ಅವರೆಲ್ಲ ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ಸೇರ್ಕೊಳ್ತಕ್ಕಂಥದ್ದು, ರಾಜರ ಜೊತೆಯಲ್ಲಿ ಅವರು ದಂಡೆತ್ತಿ ಹೋದಾಗ ಅವರು ಇವ್ರ ಜೊತೆಯಲ್ಲಿ ಹೋಗೋದು, ಹೀಗೆ ಯುದ್ಧ ಮಾಡ್ತಕ್ಕಂಥದ್ದೇ ಒಂದು ಉದ್ಯೋಗ ಆ ಕಾಲದಲ್ಲಿ ಇದ್ದಂಥದ್ದು. ಈಗ ಯುದ್ಧ ಇಲ್ವಲ್ಲ, ಈಗ ಜಗಳ ಕಾಯೋದೇ ಒಂದು ಉದ್ಯೋಗ. ಈಗ ನಮಗೆ ಜಗಳ ಬೆಳಗ್ಗೆ ಎದ್ರೆ ಸುಮ್ಮನಿರೋದೇ ಇಲ್ಲ. ಈ ಕೈ ಮಸ್ಕಿಕ್ಕೋ ಗಿರಾಕಿಗಳಿದ್ದಂಗೆ, ಕೈ ಮಸ್ಕಿಕ್ಕಾಗ ಯಾರೂ ಸಿಕ್ಲಿಲ್ಲ ಅಂದ್ರೆ ಮನೆ ಮಕ್ಳುಗಳಿಗೆ ಇಕ್ಬಿಡ್ತಾರೆ. ಹಂಗೆ ಯಾರೂ ಸಿಕ್ಲಿಲ್ಲ ಅಂದ್ರೆ ಇವ್ರ ಮನೇಲೇ ಜಗಳ ಕಾದ್ಬಿಡ್ತಾರೆ, ಅಂತ ಗಿರಾಕಿಗಳು ಇರ್ತಾರೆ. ಅದು ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದ್ರೆ, ನಾವು ವಾಸ್ತವಾಂಶವನ್ನ ತಿಳ್ಕೋಬೇಕು. ವಾಸ್ತವಾಂಶವನ್ನ ತಿಳ್ಕೊಂಡು ನಾವು ಕೂಡ ಸಮಾಜದಲ್ಲಿ ಸ್ವಾಭಿಮಾನದ ಬದುಕನ್ನ ಕಾಣಲಿಕ್ಕೆ ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು ಅನ್ನೋದನ್ನ ನಾವೇ ಅದನ್ನ ತೀರ್ಮಾನ ಮಾಡ್ತೇವೆ. ನಮ್ಮ ಉತ್ತಮ ನಡವಳಿಕೆಗಳನ್ನ ಗಳಿಸ್ಲಿಕ್ಕೆ ವಿದ್ಯೆ ಅಂತಕ್ಕಂಥದ್ದು ಉತ್ತಮವಾದಂತಹ ಸಾಧನ. ವಿದ್ಯೆ ಪಡೆದ ನಂತರ ನೀವು ಆರ್ಥಿಕ ಶಕ್ತಿಯನ್ನು ಕೂಡ ಬೆಳೆಸ್ಕೋಬೇಕು. ಇವೆರಡು ಇದ್ದಾಗ ಯಾರ ಮೇಲೂ ಅವಲಂಬನೆ ಇರೋದಿಲ್ಲ. ಆವಾಗ ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ನಿಮಗೆ ತನಗೆ ತಾನಾಗೇ ಬರ್ತದೆ. ಇದು ಯಾವುದು ಇಲ್ಲ ಅಂತ ಹೇಳಿದ್ರೆ ನೀವು ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಬೇರೆ ಬಲ್ಲಿದ ಜನರು ಯಾರು ಇರ್ತಾರೆ ಅವರ ಮೇಲೆ ನಿಮ್ಮ ಅವಲಂಬನೆ ಇರ್ತದೆ. ಇದು ಆಗಬಾರ್ದು. ವಿದ್ಯಾವಂತರಾಗಬೇಕು, ದುಶ್ಚಟಗಳನ್ನು ಬಿಡಬೇಕು. ನಾವು ಯಾವುದೇ ಸಮುದಾಯ ದ್ವೇಷ ಮಾಡುವಂಥದ್ದಲ್ಲ, ನಾವು ಬೆಳೀತಕ್ಕಂಥದ್ದಕ್ಕೆ ಯಾವ ರೀತಿ ನಾವು ನಡ್ಕೋಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ನಡೆದಾಗ ನಿಮಗೆ ಸಮಾಜದಲ್ಲಿ ಗೌರವನೂ ಬರ್ತದೆ, ಸ್ಥಾನಮಾನನೂ ಬರ್ತವೆ, ರಾಜಕಾರಣದಲ್ಲೂ ಕೂಡ ಸ್ಥಾನಮಾನ ಬರ್ತದೆ. ಹೀಗೆಲ್ಲ ನಮ್ಮ ಜೀವನವನ್ನು ನಾವು ರೂಢಿಸ್ಕೊಳ್ತಕ್ಕಂಥದ್ದಕ್ಕೆ ಸ್ವಯಂ ಆಗಿ ನಾವೇ ತೀರ್ಮಾನ ಮಾಡ್ಕೋಬೇಕು.